ಎಲ್ಲರಿಗೂ ನಮಸ್ಕಾರ. Athmavalokana ನಿಮ್ಮ ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಸ್ವಾಗತ ಸುಸ್ವಾಗತ. ಇಂದು ಮೈಸೂರಿನಲ್ಲಿ ಸಂಜೆ 6:30ಕ್ಕೆ ಅದು ನನ್ನ ಸ್ನೇಹಿತರಾದಂಥ, ನನ್ನ ಆತ್ಮೀಯ ಮಿತ್ರರಾದಂತಹ ಮಂಡ್ಯ ರಮೇಶ್ ಅವರ ನಟನ ರಂಗಶಾಲೆಯಲ್ಲಿ ಹಸಿರು ಹೊನ್ನು ಎಂಬ ನಾಟಕ ಪ್ರದರ್ಶನಗೊಳ್ಳಲಿದೆ. BGL ಸ್ವಾಮಿ, ಸಸ್ಯ ವಿಜ್ಞಾನಿ BGL ಸ್ವಾಮಿಯವರ ಕೃತಿಗಳಲ್ಲಾದ ಒಂದಾದಂತಹ ಹಸಿರು ಹೊನ್ನು ಎಂಬ ಕೃತಿಯ ಆಧಾರಿತ ಅವರ ಜೀವನಾಧಾರಿತ ನಾಟಕ ಪ್ರದರ್ಶನಗೊಳ್ಳಲಿದೆ. ನನಗೆ ಮಾತ್ರ ಖುಷಿ ತಡೀಲಿಕ್ಕೆ ಆಗ್ತಾ ಇಲ್ಲ. ಎಷ್ಟೊತ್ತಿಗೆ ಹೋಗಿ ನಾಟಕ ನೋಡ್ತೀನೇನೋ ಅನ್ನೋ ಕಾತುರತೆಯಿಂದ ನಾನು ಕಾಯ್ತಾ ಇದ್ದೀನಿ. ಯಾರ್ಯಾರು ಮೈಸೂರಿನಲ್ಲಿ BGL ಸ್ವಾಮಿಯವರ ಅಭಿಮಾನಿ ವೃಂದದವರಿದ್ದೀರೋ ಎಲ್ಲರಿಗೂ ಇವತ್ತು ಸಂಜೆ 6:30ಕ್ಕೆ ಎಲ್ಲರೂ ಕೂಡ ನಟನ ರಂಗಶಾಲೆಗೆ ಬನ್ನಿ. ನಾಟಕ ತುಂಬ ಚೆನ್ನಾಗಿರುತ್ತೆ. BGL ಸ್ವಾಮಿಯವರ ಕುರಿತು ಯಾವ ರೀತಿ ಚಿತ್ರಿಸಿದ್ದಾರೆ, ನಾಟಕದಲ್ಲಿ ಯಾವ ರೀತಿ ಅವರನ್ನು ಪ್ರೊಜೆಕ್ಟ್ ಮಾಡ್ತಿದ್ದಾರೆ ಅಂತ ತಿಳ್ಕೊಳ್ಳುವ ಕಾತುರತೆ ನನಗೆ. ಹೌದು, ಒಂದು ವಿಷಯ ಹೇಳಲಿಲ್ಲ ನಾನು. BGL ಸ್ವಾಮಿ ಯಾರು ಎಂಬ ಪ್ರಶ್ನೆಗೆ ಸಂಕ್ಷಿಪ್ತವಾಗಿ ಒಂದು ಉತ್ತರ ನಿಮ್ಮ ಮುಂದೆ ಕೊಡೋಕ್ಕೆ ನಾನು ಇಷ್ಟ ಬಯಸ್ತಾ ಇದ್ದೇನೆ. ನಮ್ಮ ಕನ್ನಡ ನಾಡಿನ ಸುಪ್ರಸಿದ್ಧ ವಿಜ್ಞಾನಿ, ಸುಪ್ರಸಿದ್ಧ ಸಸ್ಯ ವಿಜ್ಞಾನಿಗಳಾದಂತಹ BGL ಸ್ವಾಮಿಯವರು ಕನ್ನಡದ ಸಾಹಿತಿಯಾದ DV ಗುಂಡಪ್ಪನವರ ಮಗನಾದರೂ ಸಾಹಿತ್ಯ ಕ್ಷೇತ್ರದಲ್ಲಿ ತಮ್ಮದೇ ಆದ ಸ್ಥಾನವನ್ನು ರೂಪಿಸಿಕೊಂಡವರು. ಕನ್ನಡದಲ್ಲಿ ಈ ಬಗೆಯ ಸಾಹಿತ್ಯ ರಚನೆ ಸಾಧ್ಯವೇ ಇಲ್ಲ ಎಂದುಕೊಂಡವರಿಗೆ, ಈ ಬಗೆಯ ಹಾಸ್ಯ ಸಾಹಿತ್ಯ ಸಾಧ್ಯವೇ ಇಲ್ಲ ಎಂದುಕೊಂಡವರಿಗೆ ಉತ್ತರವೇನೋ ಎಂಬಂತೆ ಸಸ್ಯ ಪುರಾಣವನ್ನು ಕನ್ನಡದಲ್ಲಿ ಅದು ಲಘು ಹಾಸ್ಯದೊಂದಿಗೆ ನಿರೂಪಿಸಿ ಜನಸಾಗರವನ್ನು ಗೆದ್ದವರು BGL ಸ್ವಾಮಿಯವರು. ಇಷ್ಟೇ ಅಲ್ಲ, ಅವರ ಕೃತಿಗಳಾದಂತಹ ಹಸಿರು ಹೊನ್ನು, ಬೃಹದಾರಣ್ಯಕ, ತಮಿಳು ತಳೆಗಳ ನಡುವೆ, ಕಾಲೇಜು ರಂಗ, ಕಾಲೇಜು ತರಂಗ ಕೃತಿಗಳನ್ನು ಓದಿದವರಿಗೆ ಈ ಒಂದು ಹಾಸ್ಯ ಬಗ್ಗೆ ಪರಿಚಯವಾದಿತ್ತು. ಈ ಒಂದು ಇವರ ರಚಿಸಲ್ಪಟ್ಟಂತಹ ಹಸಿರು ಹೊನ್ನು ಅನ್ನುವ ಕೃತಿಯನ್ನು ಆಧಾರವಿಟ್ಟುಕೊಂಡು ನಮ್ಮ ಮಿತ್ರರಾದಂಥ ಮಂಡ್ಯ ರಮೇಶ್ ಅವರ ನಟನ ರಂಗಶಾಲೆಯಲ್ಲಿ ಇವತ್ತು ಸಂಜೆ 6:30ಕ್ಕೆ ನಾಟಕ ಇದೆ, ಹಸಿರು ಹೊನ್ನು ಅಂತ ಹೇಳಿ ಎಲ್ಲರೂ ತಪ್ಪದೆ ಬನ್ನಿ. ನನಗಂತೂ ತುಂಬ ಸಂತೋಷ ಆಗ್ತಿದೆ ಈ ನಾಟಕ ನೋಡಲಿಕ್ಕೆ, ಕಾತುರತೆಯಿಂದ ಕಾಯ್ತಾ ಇದ್ದೇನೆ. ಯಾವ ರೀತಿ ನಾನು ಇಷ್ಟಪಡುವಂತಹ ಸಸ್ಯ ವಿಜ್ಞಾನಿ BGL ಸ್ವಾಮಿಯವರನ್ನ ಯಾವ ರೀತಿ ಒಂದು ತೆರೆ ಮೇಲೆ ತರ್ತಾ ಇದ್ದಾರೆ ಅಂತ ಕಾತುರತೆಯಿಂದ ನೋಡುವ ಕುತೂಹಲ ನನಗೆ. ಅವರ ಅಭಿಮಾನಿಗಳ ನೀವು ಕೂಡ ಮೈಸೂರಿನಲ್ಲಿ ನೆಲೆಸಿರೋದಾದರೆ ಖಂಡಿತ 6:30ಕ್ಕೆ ಬನ್ನಿ ಅಂತ ಹೇಳ್ತಾ ಈ ಒಂದು ಕರೆಯನ್ನು ಕೊಡ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.